ಇಲ್ಲ, ಅವರು ಭಾಳ ವರ್ಷ ಇದೇ ಥರ ರಾಜಕೀಯ ಮಾಡ್ಕೊಂಬಂದರೆ ಅವರ ಅನುಭವ ಮೆಚ್ಚಿ ಕೊಟ್ಟಿರ್ತಕ್ಕಂಥ ಇದರಲ್ಲೇನು ಏನಂದ್ರಿ?
ನಿಮ್ಮದೇ ಸರ್ಕಾರ ಇದ್ದಾಗ ಕೊಡಲಿಲ್ಲ ಸರ್ ಅದು, ನಿಮ್ಮದೇ ಸರ್ಕಾರ ಇದ್ದಾಗ ಕೊಡಲಿಲ್ಲಲ್ಲ ಅವ್ರಿಗೆ.
ಅದಕ್ಕೆ ನಾವು ಅವ್ರಿಗೆ ಧನ್ಯವಾದ ಹೇಳ್ತಾ ಇರೋದು.
ನಮಗೆ ನಾವೇ ತಗೋಬಾರ್ದು ಅಂತ.
ಅದಕ್ಕೆ ನಾವು ಧನ್ಯವಾದ ಹೇಳ್ತಾ ಇರೋದು.
ಸರ್, Yatnal ಅವರು ಉಚ್ಚಾಟನೆ ಆಗಿದ್ದಾರೆ.
ನೀವಿದ್ದಾಗ ಕೊಡಲಿಲ್ಲಲ್ಲ ಅಂತ ನಮಗೆ ನಾವೇ ತಗೋಬಾರ್ದು.
ಗೊತ್ತಾತು ಗೊತ್ತಾತು ಗೊತ್ತಾತು.
ಏ ತವಲ ತಗೋ.
ಸರ್, Yatnal ಅವರು ಉಚ್ಚಾಟನೆ ಆದ್ಮೇಲೂ ಕೂಡ ಅವರೇ ನಮ್ಮ ನಾಯಕರು ಅಂತ ನೀವು ಹೇಳ್ಬೋದಾಗಿತ್ತು.
ಹೌದು, ಪಕ್ಷದ ನಾಯಕರು ಅಂತ ನಾವು ಹೇಳಲ್ಲ, B J P ನಾಯಕರು ಅಂತ ಹೇಳಿಲ್ಲ, ನಮ್ಮ ನಾಯಕರು.
BJP BJP
ನಾಯಕರು ಯಾವತ್ತಿದ್ರೂ ನಾಯಕರೇ,
Yatnal ಅವ್ರ ಉಚ್ಚಾಟನೆ ಇದೇನು ಹೊಸದಲ್ವಲ್ಲ ಸರ್ ಪಕ್ಷ?
ಹೊಸದಲ್ಲ.
ಹಳೇದು
ಮೂರನೇ ಬಾರಿ.
ಈಗೆಲ್ಲ ಮಸೂದೆ ಮಂಡನೆ ಮಾಡಿ ಈಗೆಲ್ಲ ಯಶಸ್ವಿಯಾಗ್ಯಾರ ನಿಮ್ಮ ಪಕ್ಷದ ನಾಯಕರು. ಈಗೇನಾದ್ರು ನೀವೆಲ್ಲ ನೀವು ಹೋಗೋರಿದ್ರ ಸರ್, Yatnal ಅವ್ರನ್ನ ಬಿಟ್ಟು ಹೋಗಿ ಸರಿ ಮಾಡ್ರಿ, ಅದೇನೋ ಇದಾಗಿ ಗೊಂದಲ ಅಂತೇಳಿ ಹೋಗೋರಿದ್ರ?
ಹೋಗ್ಬೇಕು ಅಂತ ತೀರ್ಮಾನ ಮಾಡಿ
ಆ ವಿಚಾರ ಮಾಡ್ತಾ ಇದ್ದೀವಿ.
ಅವ್ರನ್ನ ಮತ್ತೆ ವಾಪಸ್ ಕರ್ಕೊಳ್ಳಿ.
ಇನ್ನೆರಡು ಮೂರು ತಿಂಗಳ ವಾಪಸ್ ಬರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ನಿಮ್ಮ
ಮೊನ್ನೆ ಬೆಂಗಳೂರಲ್ಲಿ ಮೀಟಿಂಗ್ ಆಯಿತು.
ಹ್ಞೂ
ಅಲ್ಲಿ ಮೀಟಿಂಗಲ್ಲಿ ಭಾಗಿಯಾದವ್ರ ಮೇಲೂ ಕೆಲವರಿಗೆ ನೋಟಿಸ್ ಕೊಡ್ತಾರೆ ಅಂತ ಸುದ್ದಿ ಇದೆ.
ಏನು ಮಾಧ್ಯಮದ ಹೇಳೋದು ಅಷ್ಟು, ನಮಗೇನು ಗೊತ್ತಿಲ್ಲ. ನನಗೇನು ನೋಟಿಸ್ ಬಂದಿಲ್ಲ, ನಮ್ಮನೆಗೆ ಆಗಿದ್ದು ನನಗೇನು ನೋಟಿಸ್ ಬಂದಿಲ್ಲ.
ಈ ಹೊಸ ಪಕ್ಷದ ಬಗ್ಗೆ Yatnal ಅವರು ಏನು ಹೇಳಿದ್ರು? ನೀವೇನೋ ಹೇಳ್ತಾ ಇದ್ರಿ ಕಂಪ್ಲೇಂಟ್.
ಹೇಳೇ ಇಲ್ಲ, ಹೊಸ ಪಕ್ಷ ಮಾಡೋದೇ ಇಲ್ಲ ಅಂತ ಹೇಳ್ಯಾರ
ಹೊಸ ಪಕ್ಷ ಮಾಡಿಕೊಡು ಅಂತಲೇ ನಾವು ಹೇಳಿದ್ವಿ, ಮಾಡಲ್ಲ ಅಂತ ಹೇಳಿದರು.
ಅವ್ರು ಹೇಳಿದ್ದಾರೆ.
ನಮಗೆ ಹೇಳಿದ್ರು ನಮ್ಮನೆ ಮೀಟಿಂಗ್ನಲ್ಲಿ ಹೊಸ ಪಕ್ಷದ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ರು. ಅವರೇನು ಎತ್ತಲ್ಲ, ಈ ಮಾಧ್ಯಮದ ನೋಡಿ ನಾವು ಹೇಳಿದ್ದು. ಅದು ಯಾರು ಮಾಧ್ಯಮದಲ್ಲೇ ಹೇಳ್ತಿದ್ರು, ಅವು ಹೊಸ ಪಕ್ಷ ಮಾಡೋಕ್ಕೆ Yatnal ಕಡಿಮೆ ಇಲ್ಲ, ಸಿದ್ದೇಶ್ವರ ಅವ್ರು ಭಾಳ ದುಡ್ಡಿನಾಗ ಅದಾರೆ, ಜಾ ರಮೇಶ್ ಜಾರಕಿಹೊಳಿ ಅವರು ಅದಾರೆ,
ಫಂಡಿಂಗ್ ಮಾಡ್ತಾರೆ ಅಂತ
ಅಣ್ಣಾ ಸಾಹೇಬ್ ಜೊಲ್ಲೆ,
ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅದಾರೆ ಅಂತ ಹೇಳಿದ್ರು. ಅದನ್ನು ನಾವು ಹಿಂಗೇನಾಯ್ತು, ಇಲ್ಲ ನಾನೇ ನಂಗಂತ ಹೇಳಿಲ್ಲ ಅಂತ ಹೇಳಿದರು. ಅವ್ರು ಹೋಗಿ ಕುಡಿದ್ರೆ ನೀವು ಕಟ್ಕೊಡು ಅಂತ ನಾವು ಹೇಳಿದ್ವಿ. ಒಪ್ಕೊಂಡಿದ್ದಾರೆ ಅವರು.
ಯೋಗ ಧ್ಯಾನ ಏನಾರ ಮಾಡಕ್ಕೆ ಹೇಳಿದ್ರ ಸರ್?
ಹಾಂ, ಇಲ್ಲ ಇಲ್ಲ, ಚೆನ್ನಾಗದ, ಅವ್ರಿಗೇನು ಇಲ್ಲ.
ಯೋಗ ಧ್ಯಾನ ಮಾಡಕ್ಕೆ ಹೇಳಿದ್ರ?
ನಾನು ಮಾಡ್ಬೇಕು ಈಗ, ವೇ ವೆಯ್ಟ್ ಹೆಚ್ಚಿಗೆ ಆಗಿದೆ, ಅವರು ಪರ್ಫೆಕ್ಟ್ ಅದಾರೆ ಈಗ. ಯೋ
ಇವ್ರು ಬರ್ತಾ ಇದ್ದಾರೆ, ಶಿವರಾಜ್ ಸಿಂಗ್ ಚೌಹಾಣ್.
ಅದು ನಿಮ್ಮ ಮಾಧ್ಯಮ ಮೂಲಕ ನೋಡಿದ್ದೀವಿ ನಾವು. ಬರ್ತಾರೆ ಅಂತ ಏನೋ ಒಂಬತ್ತು ಹನ್ನೆರಡು.
ಹತ್ತನೇ ತಾರೀಕು ಹತ್ತನೇ ತಾರೀಕು.
ಹಾಂ,
ನಿಮ್ಮ ಬಣದಿಂದ ಯಾರು ಕ್ಯಾಂಡಿಡೇಟ್ ನಿಲ್ಲಿಸ್ತೀರಾ?
ಇಲ್ಲ, ಅದೇನು ಇಲ್ಲ, ಕ್ಯಾಂಡಿಡೇಟ್ ನಿಲ್ಲಿಸೋಂತಿಲ್ಲ. ಅವ್ರಿಗೆ ಎಲೆಕ್ಷನ್ ಮಾಡ್ದೆ ನೋಡೋಣ. ಈಗ ಈ ಕ್ಯಾಂಡಿಡೇಟ್ ಎಲೆಕ್ಷನ್ ಇಲ್ದಿದ್ರೆ ನಾವೇನು ಮಾಡೋಕ್ಕೆ, ಕ್ಯಾಂಡಿಡೇಟ್ ನಿಲ್ಲಕ್ಕೆ ಬರ್ತೈತೆ. ನಮ್ಮದು ಒತ್ತಾಯ ಇದೆ, ಒತ್ತಾಯ ಮಾಡ್ತೀವಿ ಅಷ್ಟೇ.
ಚೇಂಜ್ ಆಗ್ಬೋದು ಸರ್, ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರು ಚೇಂಜ್ ಆಗ್ಬೋದು.
ಹಾಂ, ವೆಯ್ಟ್ ಆ್ಯಂಡ್ ಸಿ, ಕಾದು ನೋಡ್ಬೇಕಷ್ಟೆ.
Yatnal ವಿಚಾರದಲ್ಲಿ ಹೇಗೆ wait and see wait and see ಅಂದ್ರಿ ಸರ್.
ಹಾಂ, ಈಗಲೂ ಅದೇ ಅಲ್ಲ.
ಅಲ್ಲ ಸರ್, ವೇಟ್ ಆ್ಯಂಡ್ ಸಿ ಅಂದಮೇಲೆ ನಾವು ವೇಟ್ ಆ್ಯಂಡ್ ಸಿ ನೋಡ್ತಿದ್ದೀವಲ್ಲ ಸರ್, ಉಚ್ಚಾಟನೆ ಮಾಡಿರೋದು ಅದೇ
ಹಾಂ, ಅದು ಅದಕ್ಕೆ ನಾವು ಉತ್ತರ ಕೊಟ್ವಲ್ಲ ಈಗ ಉಚ್ಚಾಟನೆ ಮಾಡೋದಕ್ಕೆ.
ಅದೇ ಸರ್, ನಾವಾಗಲೂ ವೇಟ್ ಆ್ಯಂಡ್ ಸಿ ಅಂದ್ರಿ, ನೋಡ್ತಿದ್ದೀವಿ ಸರ್.
ಇಲ್ಲ, ಅವತ್ತೇನು ಹೇಳಿದಿಲ್ಲ, ಈಗ ಹೇಳಿದ್ರು.
ಈಗ ಅವರು ಹೇಳಿದ್ರು, ನೀವು ಹೇಳಿದ್ರಿ ವೇಟ್ ಆ್ಯಂಡ್ ಸಿ ಅಂತ. ಈಗ ಅವ್ರದ್ದು ಉಚ್ಚಾಟನೆ ಆಗೋಯ್ತು.
ಸರ್, ಈಗ ಒಂದು ಹಂತದ ರಾಜಕೀಯ ಜಂಜಾಟಗಳೆಲ್ಲ ಮುಗಿದ್ವು ಅನ್ಸುತ್ತೆ. ಈಗ Yatnal ಉಚ್ಚಾಟನೆ ಆಯಿತು, ಮತ್ತು ನೀವು ಇನ್ನೂ ಅದು ಹೋರಾಟ ಮಾಡ್ತಾ ಇದ್ರಿ. ಮುಂದಿನ ರಾಜಕೀಯ ಮಾಡಬೇಕು ಅಂದ್ರೆ ಯಾವ ಥರ ನಿಲುವುಗಳಿದೆ?
ಮುಂದೆ ರಾಜಕಾರಣ ಮಾಡಬೇಕಲ್ಲ, ಮುಂದೆ ಎಲೆಕ್ಷನ್ ಹತ್ರ ಬರ್ತಾ ಇದೆ.
ಇನ್ನೂ ಹತ್ತಿರ ಏನಿಲ್ಲ, ಎಲೆಕ್ಷನ್ ಭಾಳ ದೂರ ಇದೆ.
ಈಗ ಪ್ರತಿಭಟನೆ ಶುರುವಾಗಿದೆ ಉತ್ತರದಲ್ಲಿ. ಈಗ ಈಗೆಲ್ಲ ಪ್ರತಿಭಟನೆಗಳು, ಹೋರಾಟಗಳು
ಹಾಂ ನೋಡಿ, ನಾವು
ಅಲ್ಲ ಅಲ್ಲ ಪ್ರತಿಭಟನೆ ಅದು
ಶುರುವಾಗಿದ್ದಾವೆ ಎಲೆಕ್ಷನ್
ವಿರೋಧ ಪಕ್ಷವಾಗಿ ಮಾಡಬೇಕಾದಂಥ ಕೆಲಸ ಅದು ಮಾಡೇ ಮಾಡ್ತೀವಿ.
ನಿರಂತರ ಇರುತ್ತೆ ಬಿಡಿ, ವಿರೋಧ ಪಕ್ಷ
ತಕ್ಷಣ ರಾಜೀನಾಮೆ ಕೊಡು ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಹೇಳಕ್ಕೆ ಒಂದು ವರ್ಷ ಆಯ್ತು. ರಾಜೀನಾಮೆ ಕೊಟ್ಟರೇನು ಇವಾಗ ಕೊಡ್ತಾರೆ, ಮಾರಮ್ಮ ಹಬ್ಬ ಕೊಡ್ತಾರೆ, ದೀಪಾವಳಿ ಕೊಡ್ತಾರೆ, ಹಾಗಾದ್ರೆ ಕೊಟ್ರಾ?
ನಾನು ಯಾಕೆ ಕೇಳೋದು ಇವೆಲ್ಲ ಎರಡು ಬಣ ಆದ್ಮೇಲೆ ಗೊಂದಲಗಳಿದಾವಲ್ಲ, ಇವನ್ನೆಲ್ಲ ಬಗೆಹರಿಸ್ಕೊಂಡು ಹೋಗೋದಕ್ಕೆ ಟೈಮ್ ಬೇಡವಾ ಸರ್?
ಏನು ಟೈಮ್ ಏನು ಬೇಕಾಗಿಲ್ಲ. ಈಗೆಲ್ಲ ಏನು ಚುನಾವಣೆ ಮೂರು ತಿಂಗಳಿಗೆ ಹದಿನೈದು ದಿವಸದಾಗ ಹೋಗುತ್ತೆ.
ಅಲ್ಲ, ಹತ್ತು ನಿಮಿಷದಲ್ಲಿ ಆಗುತ್ತೆ ಬಿಡ್ರಿ ಸರ್. ಅದಲ್ಲ ಕೇಳ್ತಿರೋದು, ಅವ್ರು ಕೇಳ್ತಿರೋದು ನೀವು ಹೆಂಗೆ ಫೇಸ್ ಮಾಡ್ತೀರಿ ಅಂತ.
ಹಾಂ, ಫೇಸ್ ಆಗುತ್ತೆ, ಏನು ತೊಂದರೆ ಇಲ್ಲ. ಗೋವಿಂದ ಕಾರಜೋಳ ಎಲ್ಲೋ ಇದ್ದರು ಬಿಜಾಪುರ ಇದ್ರಾಗ ಬಾಗಲಕೋಟೆಗೆ ಹದಿನೈದು ದಿವಸದಾಗ ಎಂ ಪಿ ಆದರು.
ಅಲ್ಲಿ ಯಾವ ಫಿಕ್ಸಿಂಗ್ ಇರಲಿಲ್ಲ ಸರ್, ಅಲ್ಲಿ ಯಾವ ಫಿಕ್ಸಿಂಗ್ ಇರಲಿಲ್ಲ.
ಹಾಂ, ಇಲ್ಲಿ ಏನು ಫಿಕ್ಸಿಂಗ್ ಏನಿಲ್ಲ.
ನಾವು ಇದೆ ಅಂತ ಹೇಳಿದ್ರು,
ಆಗ್ಲೇ ಹೇಳಿದ್ರು, ಆಗ್ಲೇ ಇನ್ನೂ ಹೇಳಿದ್ರು ಶಾಸಕರು.
ಮ್ಯಾಚ್ ಫಿಕ್ಸ್
ಏನೋ ಫಿಕ್ಸಿಂಗ್ ಆಗಿತ್ತು ಅಂತ ಹೇಳಿದ್ರು ಸರ್.
ಮ್ಯಾಚ್ ಫಿಕ್ಸಿಂಗ್ ಇತ್ತು ಅಂತ ಹೇಳಿ.
ಮ್ಯಾಚ್ ಫಿಕ್ಸಿಂಗು ಅಂತ ಹೇಳಿದ್ರು, ಫಿಕ್ಸಿಂಗ್ ಯಾವುದೂ ಇಲ್ಲ, ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳಿದ್ದು
ಕಾರ್ಯಕರ್ತರು ಚುನಾವಣೆ ಬರೋದ್ರೊಳಗೆ ಎಲ್ಲ ಸರಿಯಾಗುತ್ತಾ ಅಂತ ಕೇಳ್ತಾರೆ ಸರ್.
ಸರಿಯಾಗತ್ತೆ, ಸರಿಯಾಗತ್ತೆ,
ಬಹುಶಃ ಆಗುತ್ತೆ.
ಸ್ಥಳೀಯ ಸಂಸ್ಥೆ ಚುನಾವಣೆ ಬೇರೆ ಹತ್ರ ಇದೆ, ಜಿಲ್ಲಾ ಪಂಚಾಯತ್.
ಯಾಕಂದ್ರೆ ನೆಕ್ಸ್ಟ್ ಬರೋದೆಲ್ಲ ಕಾರ್ಯಕರ್ತರು ಸರ್, ಅವ್ರ ಪಕ್ಷದ ದುಡಿರ್ತಾರೆ, ಅವ್ರದ್ದು ಸರಿ ಮಾಡ್ಕೊಂಡ್ರೊಳಗೆ ಎಲೆಕ್ಷನ್ ಬರ್ತದೆ ಮಹಾನಗರ ಪಾಲಿಕೆ.
ಆಗತ್ತೆ ಆಗತ್ತೆ.